Sidlaghatta ಕೋಟೆ ಶ್ರೀರಾಮ ದೇವಾಲಯದಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣೆ. ಏಪ್ರಿಲ್ 17ರಂದು ಶ್ರೀರಾಮ ಶೋಭಾಯಾತ್ರೆಗೆ ಪೂರ್ವಭಾವಿ ಸಭೆ. ಕೋಟೆ ವೃತ್ತದಲ್ಲಿ ಶ್ರೀರಾಮ ದೇವಾಲಯದ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ BR Ambedkar ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಪೂಜೆ ಸಲ್ಲಿಸಿ ಪುಷ್ಪನಮನ ಅರ್ಪಿಸಲಾಯಿತು. ಜಾತಿ ಮತಭೇದ ಮರೆತು ಮನುಷ್ಯತ್ವ ಮೌಲ್ಯಗಳನ್ನು ಸಾರಿದ ಮಹಾತ್ಮನು ಎಂಬ ಅಂಬೇಡ್ಕರ್ ಅವರ ತತ್ವಗಳು ಈ ಸಮಾಜದಲ್ಲಿ ಸದುಪಯೋಗವಾಗಬೇಕು ಎಂಬ ಮನಸ್ಸಿನಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮತ್ತೊಂದು ಬೃಹತ್ ಭವ್ಯ ಶ್ರೀರಾಮ ಶೋಭಾಯಾತ್ರೆಯನ್ನು ನಡೆಸಲು ಇದೇ ತಿಂಗಳು ಏಪ್ರಿಲ್ 17 ಪೂರ್ವಭಾವಿ ಸಭೆ ಕೂಡ ಆಯೋಜನೆ ಮಾಡಲಾಗಿದೆ. ತಮ್ಮ ಅಭಿಪ್ರಾಯ ತಿಳಿಸಲು ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದ ವಿಶ್ವ ಹಿಂದೂ ಪರಿಷತ್ ತಾಲೂಕು ಸಂಚಾಲಕ ಚೆಲುವರಾಜ್ ತಿಳಿಸಿದರು. ಶೋಭಾಯಾತ್ರೆ ಎಲ್ಲ ಜನತೆಗೆ ಸೇರಿದ್ದು. ಇದೇ ತಿಂಗಳು ಏಪ್ರಿಲ್ 17ರಂದು ಬೃಹತ್ ಶ್ರೀರಾಮ ಶೋಭಾಯಾತ್ರೆ ಹಿನ್ನೆಲೆಯಲ್ಲಿ ಪೂರ್ವಭಾವಿ ಸಭೆ ನಡೆಯಲಿದ್ದು, ಹಿಂದೂಗಳು ಜಾತ್ಯತೀತ ಪಕ್ಷಾತೀತವಾಗಿ ಪಾಲ್ಗೊಳ್ಳಬೇಕು. ಶ್ರೀರಾಮನು ಅಯೋಧ್ಯೆಗೆ ಮಾತ್ರ ಸೀಮಿತನಾಗದೆ ಪ್ರತಿಯೊಂದು ಹೃದಯದಲ್ಲಿಯೂ ನೆಲೆಸಬೇಕು ಎಂಬ ಆಶಯ ಈ ಶ್ರೀರಾಮ ಶೋಭಾಯಾತ್ರೆ ಹಿಂದಿರುವ ಪ್ರೇರಣೆಯಾಗಿದೆ. ಶಿಡ್ಲಘಟ್ಟದಲ್ಲಿ ನಡೆಯುವ ಶ್ರೀರಾಮ ಶೋಭಾಯಾತ್ರೆ ಯಶಸ್ವಿ ಮಾಡಬೇಕೆಂದು ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ ತಿಳಿಸಿದರು. ಡಾಕ್ಟರ್ ಅಂಬೇಡ್ಕರ್ ಮತ್ತು ಶ್ರೀರಾಮ ಪ್ರಭುಗಳಿಗೆ ಸಮಾನ ಗೌರವ ಮತ್ತು ಭಕ್ತಿಯೊಂದಿಗೆ ನಡೆಸಿದ ಈ ಕಾರ್ಯಕ್ರಮ ಶಿಡ್ಲಘಟ್ಟದಲ್ಲಿ ಉತ್ತಮ ಸಾಮರಸ್ಯದ ಉದಾಹರಣೆಯಾಗಿದೆ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ನಡೆಸಿದ ಅಂಬೇಡ್ಕರ್ ಜಯಂತಿಯಲ್ಲಿ ನಗರಸಭೆ ಸದಸ್ಯ ನಾರಾಯಣಸ್ವಾಮಿ, ನಗರ ಮಂಡಲ ಅಧ್ಯಕ್ಷ ನರೇಶ್ ಕುಮಾರ್, ಮುಖಂಡರಾದ ನಮೋ ನಾಗೇಶ್, ಚಲುವರಾಜ್, ಶಿವರಾಜ್, ಭರತ್, ಮೋಹನ್, ಪುರುಷೋತ್ತಮ್, ಪ್ರಕಾಶ್, ವೆಂಕೋಬ್ರಾವ್ ಹಾಗೂ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಪದಾಧಿಕಾರಿಗಳು ಉಪಸ್ಥಿತರಿದ್ದು, ಹಿರಿಯರ ಮಾರ್ಗದರ್ಶನ ಶೋಭಾಯಾತ್ರೆ ಸಂಭ್ರಮದಿಂದ ನಡೆಯಲಿ ಎಂಬ ಸಂಕಲ್ಪ ಕೈಗೊಂಡರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಅಂಬೇಡ್ಕರ್ಗೆ. ಏನು ಇವತ್ತಿನ ದಿವಸ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದಂದು ವಿಶೇಷವಾಗಿ ಶಿಡ್ಲಘಟ್ಟದಲ್ಲಿ ಅವರ ಜನ್ಮದಿನವನ್ನು ತುಂಬ ವಿಶೇಷವಾಗಿ ಆಚರಣೆ ಮಾಡೋದ್ರ ಮುಖಾಂತರ ಇವತ್ತು ಸಹ ಎಲ್ಲ ನಮ್ಮ ಬಜರಂಗ ದಳದಿಂದ ಹಾಗೂ ವಿಶ್ವ ಹಿಂದೂ ಪರಿಷತ್ನಿಂದ ಇವತ್ತಿನ ದಿವಸ ರಾಮನ ದೇವಸ್ಥಾನದಲ್ಲಿ ಮುಂಬರುವ ದಿನಗಳಲ್ಲಿ ಕೇವಲ ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಗಿದೆ. ಅಯೋಧ್ಯೆಯಲ್ಲಿ ಮಾತ್ರ ನಾವು ರಾಮಮಯ ಮಾಡಿ ಅಲ್ಲಿಗೆ ಸೀಮಿತವಾಗದೆ ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಶ್ರೀರಾಮನ ಮಯವನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಕಡೆಯಿಂದ ಶಿಡ್ಲಘಟ್ಟದಲ್ಲೂ ಸಹ ಜಾತ್ಯತೀತವಾಗಿ ಹಾಗೂ ಪಕ್ಷಾತೀತವಾಗಿ ಪ್ರತಿಯೊಬ್ಬರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದರ ಮುಖಾಂತರ ಮುಂಬರುವ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟದಲ್ಲಿ ಅತಿ ಹೆಚ್ಚಿನ ಯಶಸ್ವಿಯಾಗಿ ಶೋಭಾಯಾತ್ರೆಯನ್ನ ಹಮ್ಮಿಕೊಳ್ಳಬೇಕು, ಅದರ ಆಚರಣೆಯನ್ನ ಮಾಡಬೇಕು ಅಂತೇಳಿ ಇವತ್ತಿನ ದಿವಸ ಇಲ್ಲಿ ನಾವು ಹಿರಿಯರೆಲ್ಲ ಸೇರಿ ಚರ್ಚೆಯನ್ನ ಮಾಡಿರ್ತೇವೆ. ಆ ನಿಟ್ಟಿನಲ್ಲಿ ಇದೇ ತಿಂಗಳ 17ನೇ ತಾರೀಕು ಸರಿಯಾಗಿ 10:30ಗೆ, ಬೆಳಗ್ಗೆ 10:30ಗೆ ಕಾಳಿಕಾಂಬ ದೇವಸ್ಥಾನದಲ್ಲಿ ಒಂದು ಬೈಠಕ್ಕನ್ನ ಕರೆದಿದ್ದೀವಿ. ಇದು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಒಂದು ನೇತೃತ್ವದಲ್ಲಿ ನಡೆಯುತ್ತೆ. ಅದರಲ್ಲಿ ಎಲ್ಲರೂ ಸಹ ದಯಮಾಡಿ ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ಪ್ರತಿಯೊಬ್ಬ ನಾಗರಿಕರು, ಪ್ರತಿಯೊಬ್ಬ ಹಿಂದೂಗಳು, ನಮ್ಮದು ಸನಾತನ ಧರ್ಮ, ಪ್ರತಿಯೊಬ್ಬರೂ ಅದರಲ್ಲಿ ಪಾಲ್ಗೊಳ್ಳೋದ್ರ ಮುಖಾಂತರ ಈ ಬಾರಿಯ ಒಂದು ಶೋಭಾಯಾತ್ರೆಯನ್ನ ಅತಿ ಹೆಚ್ಚಿನ ಈ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಎಲ್ಲರೂ ಸಹ ನಿಶ್ಚಯನ್ನ ಮಾಡಿರ್ತಾರೆ. ಈ ಮುಖಾಂತರ ನಾನು ಮನವಿ ಮಾಡ್ಕೊತೀನಿ, ಪ್ರತಿ ಹಳ್ಳಿಯಿಂದಲೂ ಪಂಚಾಯಿತಿವಾರು, ಬೂತ್ವಾರು ಹಾಗೂ ನಗರದಲ್ಲಿ ವಿಶೇಷವಾಗಿ ತುಂಬಾ ಹಿರಿಯರು ಬರಬೇಕಾಗಿತ್ತು. ಈಗಾಗಲೇ ಪ್ರಚಾರ ಸಮಿತಿ ಹಾಗೂ ಅಲಂಕಾರ ಸಮಿತಿ, ಈಗ ಸಮಿತಿಗಳನ್ನ ವಿಶೇಷವಾಗಿ ನಾವು ಬೈಫರ್ಕೇಶನ್ ಮಾಡಿರ್ತೇವೆ. ಅದರ ಅನುಗುಣವಾಗಿ ಅವತ್ತಿನ ದಿವಸ ಅದರಲ್ಲಿ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಅವತ್ತಿನ ದಿವಸ ಯಾವ ಯಾವ ದಿನ ಅವರು ನಿಶ್ಚಯ ಮಾಡ್ತಾರೆ, ಆ ದಿನದಂದು ನಮ್ಮ ಶಿಡ್ಲಘಟ್ಟದಲ್ಲಿ ಶೋಭಾಯಾತ್ರೆಯ ಒಂದು ವಿಜೃಂಭಣೆಯಿಂದ ಮಾಡಬೇಕು ಅನ್ನೋದನ್ನ ನಿಶ್ಚಯ ಮಾಡ್ತಾರೆ. ಹಾಗಾಗಿ ನಾವು ಈ ಬರುವ ಶೋಭಾಯಾತ್ರೆಯನ್ನ ಕಾಯ ವಾಚ ಮನಸ ಯಾವುದೇ ಒಂದು ಉದ್ದೇಶವನ್ನ ಇಟ್ಕೊಳ್ಳದೆ, ಒಳ್ಳೆ ಉದ್ದೇಶ, ನಮ್ಮ ಭಾರತ ಹಿಂದೂಗಳ ರಾಷ್ಟ್ರ ಹಾಗೂ ಸನಾತನ ಧರ್ಮ ಇರ್ತಕ್ಕಂಥ ರಾಷ್ಟ್ರ. ಹಾಗಾಗಿ ನಮ್ಮ ತಾಲೂಕಿನಲ್ಲೂ ಸಹ ಶ್ರೀರಾಮಮಯನ ಒಂದು ವಿಜೃಂಭಣೆಯನ್ನ ನಾವು ಆಚರಣೆ ಮಾಡಬೇಕು ಅಂತೇಳಿ ಈ ಮುಖಾಂತರ ನಾವು ಎಲ್ಲರಲ್ಲೂ ಮನವಿ ಮಾಡ್ಕೊತಾರೆ.
ಶೋಭಾಯಾತ್ರೆ ಕಾರ್ಯಕ್ರಮದ ಶ್ರೀರಾಮ ಶೋಭಾಯಾತ್ರೆ ಕಾರ್ಯಕ್ರಮ ಆಯೋಜನೆಗಾಗಿ ಪೂರ್ವಭಾವಿ ಸಭೆಯನ್ನು ಸೇರಿದ್ದು, ಇದೇ ಸಂದರ್ಭದಲ್ಲಿ ನಮ್ಮ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ವತಿಯಿಂದ ನಮ್ಮ ಎಲ್ಲ ಪದಾಧಿಕಾರಿಗಳಿಂದ ಮತ್ತು ಎಲ್ಲ ನಮ್ಮ ಸ್ನೇಹಿತರು, ಹಿಂದೂ ಬಾಂಧವರು, ಎಲ್ಲ ಮುಖಂಡರು, ಹಿರಿಯರು, ನಾವೆಲ್ಲ ಸೇರಿ ಇವತ್ತು ನಮ್ಮ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸೋದು ಒಂದು ಸೌಭಾಗ್ಯವನ್ನಾಗಿ ಭಾವಿಸಿ ಇವತ್ತು ನಮ್ಮ ಅಂಬೇಡ್ಕರ್ ಅವರ ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿಯನ್ನು ಇವತ್ತು ಭಕ್ತಿಪೂರ್ವಕವಾಗಿ ಆಚರಣೆ ಮಾಡ್ತಾ ಇದ್ದೀವಿ.